ನಮಸ್ತೆ ಬಂಧುಗಳೇ, ನೀವು ನೋಡ್ತಿದ್ದೀರಲ್ಲ, ಈ ಗಿಡದ ಹೆಸರು ಹುಲ್ಲು ಚಾಮಂತಿ ಗಿಡ ಅಂತ. ಇದು ಮನೆಯ ಮುಂಭಾಗ, ರಸ್ತೆಯ ಬದಿಗಳಲ್ಲಿ ಬೆಳೀತಾ ಇರ್ತದೆ. ಇದು ಕಳೆ ಸಸ್ಯ ಎಂದು ಎಷ್ಟೋ ಜನ ಸುಮ್ಮನೆ ಹಾಗೆ ಬಿಟ್ಬಿಡ್ತಾರೆ. ಈ ಗಿಡ ನೋಡಿ, ಇಲ್ಲಿ ಕಾಣಿಸ್ತಿದ್ದಲ್ಲ, ಇದು ಮೂಗುತಿ ಗಿಡ ಅಂತಲೂ ಇದಕ್ಕೆ ಕರೀತಾರೆ. ಈ ಮೂಗುತಿ ಕಾಣಿಸ್ತಿದ್ದಲ್ಲ, ಈ ಹೂವು ಸಣ್ಣದಾಗಿ, ಇದನ್ನು ಮೂಗುತಿ ಅಂತ ಮಣ್ ಹೆಣ್ಮಕ್ಳು ಅದನ್ನ ಕಿತ್ಕೊಂಡು ಮೂಗು ಮೇಲೆ ಇಟ್ಕೋತಾ ಇದ್ರು. ಅದಕ್ಕೆ ಇದನ್ನು ಮೂಗುತಿ ಅಂತಲೂ ಕರೀತಾರೆ. ಸಣ್ಣ ಸಣ್ಣದಾಗಿ ಹೂವು ಬಿಡುತ್ತೆ. ಈ ಎಲೆಗಳನ್ನ ಕಿತ್ಕೊಂಡು ಚೆನ್ನಾಗಿ ಕಷಾಯ ಮಾಡಿ ಬಾಯಿ ಮುಕ್ಕಳಿಸೋದ್ರಿಂದ ಹಲ್ಲುಗಳಲ್ಲಿ ಕ್ರಿಮಿಕೀಟಗಳಿದ್ದರೆ ನಾಶ ಆಗುತ್ತೆ, ಒಸಡುಗಳು ಗಟ್ಟಿ ಬರುತ್ತೆ, ಆಯಿತಾ? ಮತ್ತು ಜುಮ್ ಹಿಡಿಯೋದು, ಅಲ್ಲೆಲ್ಲ ಜುಮ್ ಹಿಡಿಯೋದು, ಬಾಯಿ ದುರ್ವಾಸನೆ ಎಲ್ಲ ನಿವಾರಣೆ ಆಗುತ್ತೆ. ಇದರಿಂದ ನಾವು ಈ ಕಷಾಯದಿಂದ ಬಾಯಿ ಮುಕ್ಕಳಿಸೋದ್ರಿಂದ, ಇದು ಎಲೆಗಳನ್ನೆಲ್ಲ ಕಿತ್ಕೊಳ್ಳೋದು, ಚೆನ್ನಾಗಿ ಕಷಾಯ ಮಾಡೋದು, ಬಾಯಿ ಮುಕ್ಕಳಿಸೋದು, ಒಸಡುಗಳು ಗಟ್ಟಿ ಬರುತ್ತೆ, ಹಲ್ಲು ನೋವಿದ್ರೂ ಹೋಗುತ್ತೆ. ಇದೆಲ್ಲ ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂತಹ ಬಳುವಳಿಗಳು. ಇದನ್ನೆಲ್ಲ ಬಳಸ್ಕೊಂಡು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ಸುಮ್ಮನೆ ಹಲ್ಲು ಕೀಳ್ಸೋದು, ಒಸಡುಗಳನ್ನೆಲ್ಲ ವೀಕ್ ಮಾಡ್ಕೊಳ್ಳೋದು ಏನೂ ಬೇಕಾಗಿಲ್ಲ. ಇದನ್ನು ಬಾಯಿ ಮುಕ್ಕಳಿಸ್ತಾ ಬನ್ನಿ, ಹಲ್ಲು ನೋವಿದ್ರೆ ಹೋಗುತ್ತೆ, ಒಸಡುಗಳು ಗಟ್ಟಿ ಬರುತ್ತೆ. ಮತ್ತು ಯಾವುದೇ ತರಹ ಸೈಡ್ ಎಫೆಕ್ಟು ಇಲ್ಲ. ಇದನ್ನು ಅಕಸ್ಮಾತು ಕಷಾಯ ಕುಡಿದ್ಬಿಟ್ರೆ ಹಾಗಾಗ್ಬಿಟ್ರೆ ಏನೂ ಆಗೋದಿಲ್ಲ. ಇದನ್ನು ಸೊಪ್ಪು ಪಲ್ಯ ಮಾಡಿಕೊಂಡು ತಿಂತಾರೆ, ಏನೂ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಪಲ್ಯ ಮಾಡಿಕೊಂಡು ತಿನ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ. ಬಳಸ್ಕೊಳ್ಳಿ. ಧನ್ಯವಾದಗಳು.
Sure to subscribe to our channel to stay connected with this incredible journey. Click the subscribe button below.